ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಯಾರ್ಯಾರು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋವನ್ನು ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನಾನೊಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಸಮಾಜದಲ್ಲಿ ಆಗುಹೋಗುಗಳ ಬಗ್ಗೆ ಒಂದೆರಡು ನನಗೆ ತಿಳಿದರ ಮಟ್ಟಿಗೆ ಪ್ರಶ್ನೆ ಮಾಡುವಂಥ ಒಂದು ನಿರ್ಧಾರ ಮಾಡಿಕೊಂಡು, ಹಾಗಾಗಿ ಸನ್ನಿವೇಶಗಳು ಯಾವ್ಯಾವ ರೀತಿಯಾಗಿ ಯಾವ್ಯಾವ ರಾಜಕಾರಣಿಗಳು ಮತ್ತೊಂದು ಸಾಮಾಜಿಕ ಮತ್ತೊಂದು ರಾಜಕೀಯ ಎಲ್ಲ ರೀತಿಯಾಗಿ ಮಾತನಾಡ್ತಾ ಇರ್ತೀನಿ ಸ್ನೇಹಿತರೆ. ಏನಪ್ಪ ವಿಚಾರ ಅಂತ ಅಂದರೆ ನೋಡಿ, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿಯಾಗಿ ಚರ್ಚೆ ಮತ್ತೊಂದು ಆಗ್ತಾ ಇದೆ ಅನ್ನೋದು ನೋಡ್ತಾ ಇದ್ರ. ಲಾಯರ್ ಜಗದೀಶ್ ಮತ್ತು ವಿಶ್ವನಾಥ್, ಯಲಹಂಕ ಕ್ಷೇತ್ರದ MLA ಆಗಿರ್ತಕ್ಕಂಥ ವಿಶ್ವನಾಥ್ ಅವರು ಮತ್ತು ಜಗದೀಶ್ ಅವರು. ನೋಡಿ, ಯಾವುದೋ ಒಂದು ನಾವು ಸಮಾಜದಲ್ಲಿ ಜನಪ್ರತಿನಿಧಿಗಳಾಗಿ ಕಾರ್ಯವನ್ನು ನಿರ್ವಹಿಸಬೇಕಾದ್ರೆ ಸಾಮಾನ್ಯ ಪ್ರಜೆನೂ ಕೂಡ ನಮ್ಮನ್ನು ಪ್ರಶ್ನೆ ಮಾಡುವಂಥ ಹಕ್ಕಿರುತ್ತೆ. ಜನಪ್ರತಿನಿಧಿಗಳು ಯಾರೇ ಇರಲಿ, ಅವ್ರಿಗೆ ಸಾಮಾನ್ಯನಾಗಲಿ ಕಡು ಬಡವನಾಗಲಿ ಯಾರು ಕೂಡ ನೀನು ಏನು ಕೆಲಸ ಮಾಡಿದ್ಯಾ, ಏನು ಬಿಟ್ಟಿದ್ಯಾ ಅನ್ನೋದು ಕೇಳುವಂಥದ್ದು ಹಕ್ಕು ಇದ್ದೇ ಇದೆ, ಸಂವಿಧಾನದಲ್ಲಿ ಕೊಟ್ಟಿದೆ. ಹಾಗಾಗಿ ಯಲಹಂಕ ಕ್ಷೇತ್ರದ MLA ಅವ್ರನ್ನ ಸಾಮಾಜಿಕ ಕಳಕಳಿ ಇರುವಂತಹ ಲಾಯರ್ ಜಗದೀಶ್ ಅವರು ಪ್ರಶ್ನೆ ಮಾಡಿದರು. ನೀನು ಹಂಗೆ ಮಾಡಿದಿರಾ, ಹಿಂಗೆ ಮಾಡಿದಿರಾ, ಧರ್ಮಸ್ಥಳ ವಿಚಾರದಲ್ಲಿ ಪಾದಯಾತ್ರೆ ಇದಕ್ಕೋ ಯಾವುದು ಪಾದಯಾತ್ರೆ ಅಂತೀನಿ, ಕಾರ್ ತೊಗೊಂಡು ಹೋಗಿದ್ರೆ ಹಂಗೆ ಹಿಂಗೆ, ಎಷ್ಟು ಕೋಟಿ ದುಡ್ಡಿಟ್ಟಿದ್ಯಾ ಹಂಗೆ ಹಿಂಗೆ ಅಂತ ಪ್ರಶ್ನೆಯನ್ನು ಮಾಡಿದ್ರು. ಪ್ರಶ್ನೆ ಮಾಡುವಂಥದ್ದು ಸಹಜ, ಅದನ್ನು ಪ್ರೂವ್ ಮಾಡ್ಕೊಳ್ಳೋವಂಥದ್ದು ಅವ್ರಿಗೆ ಬಿಟ್ಟಿದ್ದದು. ನೋಡಿ, ನಾವು ಈ ಥರ ಕ್ಲಿಯರ್ ಚಾಟ್ ಆಗಿದ್ದೀವಿ ಮತ್ತೊಂದು ಇದೀವಿ ಅನ್ನೋದು ಅವ್ರಿಗೆ ಬಿಟ್ಟಿದ್ದು. ಅದನ್ನು ತಗೊಂಡೋಗಿ ಸದನದಲ್ಲಿ ಲಾಯರ್ ಜಗದೀಶ್ ಅವರ ಹೈಲೈಟ್ ಮಾಡಿದರು. ಲಾಯರ್ ಜಗದೀಶ್ ಅವರ ಹೆಸರು ಬಂತು. ಒಬ್ಬ ಅನ್ಕೊಳ್ಳಿ, ಈ ಸೋಷಿಯಲ್ ಮೀಡಿಯಾ ಅಂತ ಪವರು ಯಾವ ಮಟ್ಟಕ್ಕಿದೆ ಅನ್ನೋದನ್ನು ಕೂಡ ಯೋಚನೆ ಮಾಡಬೇಕಾಗ್ತದೆ. ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಕ್ಕಂಥ ಒಂದು ವಿಡಿಯೋಗಳು ವೈರಲ್ ಆದಾಗ ಅದು ಹೋಗಿ ವಿಧಾನಸೌಧದಲ್ಲಿ ಚರ್ಚೆಗೆ ಅವಕಾಶ ಮಾಡಿಕೊಡುತ್ತೆ ಅಂತ ಅಂದರೆ ಸಾಮಾಜಿಕ ಜಾಲತಾಣ ಎಷ್ಟು ಮಟ್ಟಿಗೆ ಇದೆ ಅನ್ನೋದು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಆ ಒಂದು ವಿಚಾರದಲ್ಲಿ ಲಾಯರ್ ಜಗದೀಶ್ ಅವರು ಹೋಗಿ ಹೈಲೈಟ್ ಮಾಡಿದರು ಸದನದಲ್ಲಿ ಹೆಸರನ್ನು. ಮಾಡ್ಕೊ ಬಂದಂಥ ಸಂದರ್ಭದಲ್ಲಿ ಇವರು ಲಾಯರ್ ಜಗದೀಶ್ ಅವರು ಕೂಡ ಯಾವುದೋ ಒಂದು ಪ್ರಾಪರ್ಟಿಯನ್ನು ಏನು ಹಲಾಲ್ ಸಂದರ್ಭದಲ್ಲಿ ಇರ್ತಕ್ಕಂಥ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ಇದು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಿದ್ದು, ಅವ್ರ ರಿಲೇಷನ್ಗೆ ಸಂಬಂಧಪಟ್ಟಿದ್ದು, ಇವರು ಮುಂದಾಳತ್ವ ತಗೊಂಡಿದ್ದ ಅದನ್ನು ಸೇಲ್ ಮಾಡಿಸಿದ್ದಾರೆ ಅಂತೇಳಿ ಕೂಡ ಮಾಹಿತಿಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡ್ರು. ಅದನ್ನು ಮತ್ತೆ ತಗೊಬಂದು ಸದನದಲ್ಲಿ ವಿಶ್ವನಾಥ್ ಅವರು ಚರ್ಚೆ ಮಾಡಿದ್ದಾರೆ. ಚರ್ಚೆ ಮಾಡಿ ಈ ರೀತಿಯಾಗಿ ಡಿನೋಟಿಫಿಕೇಶನ್ ಆಗಿರುವಂತಹ ಒಂದು ಪ್ರಾಪರ್ಟಿಯನ್ನು ಇವನು ಮಾರಿಸಿದ್ದಾನೆ, ಮತ್ತೊಂದು ಆಗಿದ್ದಾನೆ, ಹಂಗೆ ಹಿಂಗೆ ಅಂತೇಳಿ ಏನೇನೋ ಮಾತಾಡಿದ್ದಾರೆ ಅಂತೇಳಿ ಸದನದಲ್ಲಿ ಹೈಲೈಟ್ ಮಾಡಿದರು. ನೋಡಿ, ನಾನು ಆಗಲೇ ಹೇಳ್ದಂಗೆ ಸಾರ್ವಜನಿಕರ ಬದುಕಿನಲ್ಲಿರ್ತಕ್ಕಂಥವ್ರಿಗೆ ಯಾರು ಬೇಕಾದರೂ ಕೂಡ ಧೈರ್ಯವಾಗಿ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅವರು ಸದನದಲ್ಲಿ ಮಾತನಾಡಬೇಕಾದ್ರೆ ಇಲ್ಲ ನೀವು ಕಲಿಸ್ತಿರೋ ಬುದ್ಧಿನ, ಇಲ್ಲ ಅಂತ ಅಂದರೆ ನಮ್ಮ ಹುಡುಗರಿದ್ದಾರೆ ಮತ್ತೊಬ್ಬರಿದ್ದಾರೆ ಅಂತೇಳಿ ಸದನದಲ್ಲಿ ಓಪನ್ ಆಗಿ ಮಾತನಾಡಿದರು. ನೋಡಿ, ಒಬ್ಬ ಜನಪ್ರತಿನಿಧಿ ಆದಂಥವ್ರು ಈ ರೀತಿಯಾಗಿ ಮಾತನಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಈಗ ಸಾಮಾನ್ಯ ಪ್ರಶ್ನೆ ಮಾಡ್ತಾನ ಫಸ್ಟ್, ಅವನ್ನ ಕುಗ್ಗಿಸ್ಲಿಕ್ಕೋಸ್ಕರ ನಮ್ಮ ಹುಡುಗರಿದ್ದಾರೆ ಮತ್ತೊಬ್ರು ಇದ್ದಾರೆ ಅಂತ ಹೇಳಿ ಎಷ್ಟು ಈ ಮಟ್ಟಕ್ಕೆ ಎದುರಿಸುವಂಥದ್ದು ಎಷ್ಟರ ಮಟ್ಟಿಗೆ ಸರಿ?
ಹಾಗಾಗಿ ಪ್ರತಿಯೊಬ್ಬನೂ ಕೂಡ, ಪ್ರಜೆನೂ ಕೂಡ, ಯಾರೇ ಒಂದು ಮುಖ್ಯಮಂತ್ರಿ ಆಗಲಿ, ಪ್ರಧಾನಮಂತ್ರಿ ಆಗಲಿ, ಅವರನ್ನು ನಮ್ಮ ನಮ್ಮ ಏನು ನಮ್ಮ ದೇಶದ ಪ್ರಧಾನಮಂತ್ರಿ ಆಗಲಿ, ಮುಖ್ಯಮಂತ್ರಿಗಳಾಗಿರಲಿ, ನಮ್ಮನ್ನು ಆಳುವಂಥವ್ರು ನೀವು. ನಾವು ನಿಮಗೆ ಸಂಬಳ ಕೊಟ್ಟು ಇಡುಟ್ಟು ಅಂತ ನಾವು ದಿನನಿತ್ಯ ಕಟ್ಟುವ ತೆರಿಗೆಯಲ್ಲಿ ನಿಮಗೆ ಸಂಬಳ ಬರ್ತಾ ಇರೋವಂಥದ್ದು. ನಮ್ಮ ಸೇವೆಯನ್ನು ಮಾಡಲಿಕ್ಕೋಸ್ಕರ ನೀವಿರೋದು. ಯಾರನ್ನು ಬೇಕಾದ್ರೂ ಪ್ರಶ್ನೆ ಮಾಡ್ಬೋದು. ಹಾಗಾಗಿ ಈ ರೀತಿಯಾಗಿ ಚರ್ಚೆ ಆಗಿದೆ. ಇತ್ತೀಚಿನ ಇದರಲ್ಲಿ ಯಲಹಂಕ ಕ್ಷೇತ್ರದಲ್ಲಿ ಲಾಯರ್ ಜಗದೀಶ್ ಅವರನ್ನ ಬಹಳ ಒಂದು ಪ್ರಚಾರವನ್ನ ಮಾಡ್ತಾ ಇದ್ದಾರೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಆ ರೀತಿಯಾಗಿ ಅವರ ವಿಶ್ವನಾಥ್ ಅವ್ರ ಕಡೆಯವರು ಕಾರ್ಯಕರ್ತರುಗಳು ಮತ್ತೊಂದು ಎಲ್ಲ ಬ್ಯಾನರ್ ಎಲ್ಲ ಹಿಡಿದು ರೋಡಲ್ಲಿ ಮತ್ತೊಂದು ಎಲ್ಲ ಪ್ರಚಾರವನ್ನ ಕೊಡ್ತಾ ಇದ್ದಾರೆ. ಚಪ್ಪಲಿಯಿಂದ ಹೊಡೆಯೋದು ಮತ್ತೊಂದು ಎಲ್ಲ ಮಾಡ್ತಾ ಇದ್ದಾರೆ. ಪ್ರಚಾರ ಕೊಡ್ಬೇಕಿಂತವ್ರಿಗೆಲ್ಲ ಪ್ರಚಾರ ಕೊಟ್ಟಾಗ್ಲೇ ತಾನೇ ಇವರು ಒಬ್ಬರು ಲೀಡರ್ ಆಗೋಕ್ಕಾಗೋದು. ಇಡೀ ಯಲಹಂಕ ಕ್ಷೇತ್ರ ಈ ಕರ್ನಾಟಕಕ್ಕೆ ಗೊತ್ತಾಗಿತ್ತು. ಈಗ ಯಲಹಂಕ ಕ್ಷೇತ್ರದಲ್ಲಿ ಯಾರಪ್ಪ ಈ ಲಾಯರ್ ಜಗದೀಶ್ ಅನ್ನೋದು ಮನೆ ಮಾತಾಗ್ತಾರೆ. ಹಾಗಾಗಿ ಮುಂದಿನ ಸಲ ವರ್ಸಸ್ ಎಲ್ಲ ರಾಜಕೀಯ ಬೆಳವಣಿಗೆಗಳು ಈಗ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡೋದಾದ್ರೆ ವಿಶ್ವನಾಥ್ ವರ್ಸಸ್ ಲಾಯರ್ ಜಗದೀಶ್ ಅವರು ಎಲೆಕ್ಷನ್ಗೆ ಕಣಕ್ಕಿಳಿತಾರೆ 2028ಕ್ಕೆ ಅನ್ನೋದು ಸುದ್ದಿ ಇದೆ. ಜಗದೀಶ್ ಅವರು ಯಲಹಂಕ ಕ್ಷೇತ್ರದಲ್ಲಿ ಮುಖ್ಯಮಂತ್ರಿ ಅಲ್ಲ MLA ಆಗ್ತಾರ ಅನ್ನೋದು ಒಂದು ಯಕ್ಷ ಪ್ರಶ್ನೆ. ಅಂತ ಅಂದ್ರೆ ಮುಂದಿನ ಸಲ ಸ್ಪರ್ಧೆ ಮಾಡಿದ್ರು ಮಾಡ್ಬೋದು ಲಾಯರ್ ಜಗದೀಶ್ ಅವರು. ಯಾಕೆ ಅಂತ ಅಂದ್ರೆ ಇಷ್ಟೊಂದು ಓಪ್ ಇಟ್ಕೊಂಡಿದ್ದಾರೆ, ಇಷ್ಟೊಂದು ನನಗೆ ಹೆಸರು ಬರ್ತಾ ಇದೆ ಮತ್ತೊಂದು ಅಂದ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಜನ ಸಪೋರ್ಟು ಲಾಯರ್ ಜಗದೀಶ್ ಅವ್ರಿಗೂ ಕೂಡ ಇದೆ. ಯಾಕೆ ಲಾಯರ್ ಜಗದೀಶ್ ಅವ್ರಿಗೆ ಅಂತ ಅಂದ್ರೆ ಧೈರ್ಯವಾಗಿ ಮಾತನಾಡ್ತಕ್ಕಂಥ ಕೆಲಸವನ್ನ ನಾನು ಮಾಡ್ಬೇಕಾಗ್ತದೆ, ಇನ್ನೊಬ್ರು ಮಾಡ್ಬೇಕಾಗ್ತದೆ. ಯಾಕೆ ಅಂತ ಅಂದ್ರೆ ಇವತ್ತಿನ ಸಮಾಜದಲ್ಲಿ ಬೆಳ್ಳು ಮಾಡಿ ತೋರಿಸಿದ್ರೆ ಇವನನ್ನ ಗುರುತು ಮಾಡ್ಕೊಂಡು ಇವನ್ನೇನಾದ್ರು ಕೂಡ ಕುಗ್ಗಿಸ್ಬೇಕು, ಮತ್ತೊಂದು ಮಾಡಬೇಕು ಅನ್ನೋದನ್ನ ಜನಪ್ರತಿನಿಧಿಗಳು ಕಾಯ್ತಾ ಇರ್ತಾರೆ. ಈ ಲಾಯರ್ ಜಗದೀಶ್ ಅವರು ಮೂರನ್ನೂ ಬಿಟ್ಬಿಟ್ಟು ಮಾಡಿ ಬದುಕಿದ್ರೆ ಇದರಲ್ಲೇ ಬದುಕಬೇಕು ಅನ್ನೋ ಒಂದು ದಿಟ್ಟ ನಿರ್ಧಾರ ಮಾಡಿಕೊಂಡು ಯಾವುದೇ MLA ಆಗಲಿ ಮತ್ತೊಬ್ಬರಾಗಲಿ ಒಂಥರ ಧೈರ್ಯದಲ್ಲಿ ಮಾತನಾಡ್ತಾರೆ, ಅವ್ರಿಗೆ ಕೂಡ ಹ್ಯಾಟ್ಸಪ್ ಅಂತ ಹೇಳಕ್ ಬರ್ತೀನಿ. ಸಮಾಜದಲ್ಲಿ ಇಂಥ ವ್ಯಕ್ತಿಗಳು ಬೇಕು. ಒಂದೊಂದು ಜಿಲ್ಲೆ ವಾರಗಳಲ್ಲಿ ಈ ರೀತಿಯಾಗಿ ಒಂದು 50ರಿಂದ 100 ಜನ ಪ್ರಶ್ನೆ ಮಾಡುವಂಥ ವ್ಯಕ್ತಿಗಳಿದ್ರೆ ಯಾವುದೇ ಒಂದು ಅಧಿಕಾರಿಗಳ ಇದರಲ್ಲಿ ಜಿಲ್ಲಾಡಳಿತ ಆಗಿರ್ಬೋದು, ಮತ್ತೊಂದು ಯಾವುದೇ ಒಂದು ಸರ್ಕಾರಿ ಕಚೇರಿಗಳಲ್ಲಿ ಈ ರೀತಿಯಾಗಿ ಪ್ರಶ್ನೆ ಮಾಡುವಂಥದ್ದು ಯಾರು ಕೂಡ ಒಂದು ಭ್ರಷ್ಟಾಚಾರಕ್ಕೆ ಕಮ್ಮಿ ಆಗ್ತದೆ ಅನ್ನೋದು ನನ್ನ ಒಂದು ಭಾವನೆ. ಹಾಗಾಗಿ ಲಾಯರ್ ಜಗದೀಶ್ ಅವರು ಮೂರೂ ಬಿಟ್ಟು ನಿಂತ್ಕೊಂಡ್ಬಿಟ್ಟಿದ್ದಾರೆ. ಯಾರೇ ಆಗಲಿ ಅವರು ತಪ್ಪು ಮಾಡಿದಾಗ ತಪ್ಪು ತಪ್ಪು ಅಂತ ನಾವು ಸ್ಟಾರ್ಟಿಂಗಲ್ಲೆಲ್ಲೂ ಕೂಡ ಇವನು ಹುಚ್ಚನೋ ಮತ್ತೊಂದು ಹಂಗೆ ಹಿಂಗೆ ಅಂತೇಳಿ ಇಲ್ಲ, ಅವನು ಮೆಂಟ್ಲಿ ಕರೆಕ್ಟಾಗಿದ್ದಾರೆ, ಕರೆಕ್ಟಾಗಿ ಮಾತನಾಡ್ತಾ ಇದ್ದಾರೆ. ಇಂಥವ್ರಿಗೆ ಜನ ಸಪೋರ್ಟು ಬೇಕೇ ಬೇಕಾಗ್ತದೆ. ನಾವು ಕೂಡ ಇವರು ನಮ್ಮ ಆಟೋ ಪರವಾಗಿ ಎಲ್ಲ ಕೂಡ ಏನೇನೋ ಮಾತನಾಡಿದ್ರು, ಅವು ಕೂಡ ತಪ್ಪು ಮಾಡಿದಾಗ ಯಾರೋ ನೀನು ತಪ್ಪು ಮಾಡಿದ್ಯಾ ಅಂತ ಯಾರಾದರೂ ಕೂಡ ಹೇಳೇ ಹೇಳ್ತಾರೆ. ಅದನ್ನು ನಾವು ಸರಿ ಪಡಿಸ್ಕೊಂಡಿದ್ದೀವಿ. ಹಾಗಾಗಿ 28ಕ್ಕೆ ಯಾರು ಲಾಯರ್ ಜಗದೀಶ್ ವರ್ಸಸ್ ವಿಶ್ವನಾಥ್ ಸ್ಪರ್ಧೆ ಮಾಡ್ಬೋದು ಅನ್ನೋದು ಖಚಿತ ಆಯಿತು. ಒಟ್ಟಿಗೆ ಅವರು ಜನ ಮತದಾರ ಪ್ರಭುಗಳು ಏನಿದ್ದಾರೆ, ಆ ಮತದಾರ ಪ್ರಭುಗಳು ಯಾವ ರೀತಿಯಾಗಿ ಸ್ಪಂದನೆ ಕೊಡ್ತಾರೆ, ಯಾವ ರೀತಿಯಾಗಿ ಅವರಿಗೆ ಒಲವು ತೋರಿಸ್ತಾರೆ ಲಾಯರ್ ಜಗದೀಶ್ ಅವರಿಗೆ ಇಲ್ಲ ವಿಶ್ವನಾಥ್ ಅವರಿಗೆ, ಕಾದು ನೋಡಬೇಕಾಗಿದೆ. ಒಕ್ಕಲಿಗರ ಪ್ರಾಬಲ್ಯ ಇರತಕ್ಕಂಥ ಯಲಹಂಕ ಕ್ಷೇತ್ರ. ಇವರು ಮತ್ತೊಂದು ಇದು ಯಾವ ಜಾತಿ ವಿಷಯದಲ್ಲಿ ಅಂತ ಬಂತ ಅಂದರೆ, ಇವರು ಜಗದೀಶ್ ಅವರು ನಾನು ಕೆಂಪೇಗೌಡ ಕಟ್ಟಿದಂಥ ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ದೀನಿ ಪದೇ ಪದೇ ಹೇಳ್ತಾ ಇರ್ತಾರೆ. ಅವರು ಕೂಡ ಒಕ್ಕಲಿಗರು. ವಿಶ್ವನಾಥ್ ಅವರು ಬಂತಂತ ಅಂದರೆ, ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರು ಅಂತ ಅಂದರೆ, ಒಂದು ಕಡೆ ನಾವು ಒಕ್ಕಲಿಗ ಪ್ರಬಲಿ ನಾಯಕ ಅಂತ ಒಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾರೆ. ಇನ್ನೊಂದು ಯಾವುದೋ ರೆಡ್ಡಿ ಜನಾಂಗದ ಒಂದು ಫಂಕ್ಷನಲ್ಲಿ ನಮ್ಮ ಜನಾಂಗದವರು ಹಂಗೆ ಹಿಂಗೆ ಅಂತ ಅವ್ರು ಹೇಳ್ತಾರೆ. ಇನ್ನು ಕೂಡ ಯಲಹಂಕ ಕ್ಷೇತ್ರದವರಿಗೆ ಇವರು ಒಕ್ಕಲಿಗರ ಇಲ್ಲ ರೆಡ್ಡಿ ಸಮುದಾಯದವರ ಅನ್ನೋದು ಯಾರು ಕೂಡ ಗೊತ್ತಿಲ್ಲ. ಅದನ್ನೆಲ್ಲ ಕ್ಲಿಯರ್ ಚಾಟ್ ಕೊಟ್ಟು ಮುಂದಿನ ಎಲೆಕ್ಷನಲ್ಲಿ ವಿಶ್ವನಾಥ್ ಅವರು ಎಲೆಕ್ಷನಿಗೆ ಹೋಗ್ಬೇಕಾಗ್ತದೆ. ಇಲ್ಲ ಅಂತಂದರೆ ಇದೇ ಒಂದು ಪಾಯಿಂಟು ಆಗ್ತದೆ. ಇದನ್ನು ಮುಂದಿಡ್ಕೊಂಡು ಲಾಯರ್ ಜಗದೀಶ್ ಅವರು ಕೂಡ ನಾನು ಒಕ್ಕಲಿಗ ಅಂತ ಮತ್ತೊಂದು ಅಂತ ಹೇಳಿ ಈ ರೀತಿಯಾಗಿ ಒಂದು ಬಿಂಬನೆ ಆಗುತ್ತೆ. ಇದನ್ನ ಲಾಯರ್ ಇವರು ವಿಶ್ವನಾಥ್ ಅವರು ಯಾವ ರೀತಿಯಾಗಿ ಒಂದು ಏನು ಹೇಳ್ತಾರೆ ಹೇಳ್ಕೊಂಡು ಯಾವ ರೀತಿಯಾಗಿ ಎಲೆಕ್ಷನಿಗೆ ಹೋಗ್ತಾರೆ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಇಷ್ಟೊಂದು ವಿಚಾರ ಹೇಳಿದ್ದೀನಿ ಸ್ನೇಹಿತರೆ, ನನಗೆ ಅನಿಸಿದಂಥ ವಿಚಾರ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳಿ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೇನೆ. ಈ 2028ಕ್ಕೆ ಯಾರು MLA ಆಗ್ತಾರೆ, ಲಾಯರ್ ಜಗದೀಶ್ ಆಗ್ತಾರಾ ಇಲ್ಲ ವಿಶ್ವನಾಥ್ ಆಗ್ತಾರಾ, ಕಾದು ನೋಡಬೇಕಾಗಿದೆ. ಎಲ್ಲರೂ ಕೂಡ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅನ್ನೋದನ್ನು ನಿಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.